ಬಾಳುವ ಗುಣದ ಮಹನೀಯರನ್ನ, ಸಾಮಾನ್ಯರನ್ನ ಕುವೆಂಪುರವರು ಹೇಳಿದ ಹಾಗೆ ಶ್ರೀ ಸಾಮಾನ್ಯನೇ ಭಗವದ್ಮಾನ್ಯ.
ತನುಜಾತೆ ತೈಲಪ ವೈಶಳರಾಳಿದ ನಾಡೆ ಕಂಕಣ ಜಕಣ.
1ನೇ ತಾರೀಕು ನಾವು ರಾಜ್ಯೋತ್ಸವ ಪ್ರಶಸ್ತಿಯನ್ನು ಕೊಡಬೇಕು ಅಂದಾಗ ಯಾರೋ ಒಬ್ರು ನನಗೆ ಫೋನ್ ಮಾಡಿದ್ರು, ಸರ್ ಎಂ.ಎನ್. ಮಹೇಶ್ ಕುಮಾರ್ ಅಂತ ಒಬ್ರು ಪ್ರಗತಿಪರ ರೈತ ಇದ್ದಾರೆ, ನೀವು ನೋಡಿದ್ರು ಇಲ್ವೋ ಗೊತ್ತಿಲ್ಲ, ಅವರಿಗೆ ನೀವು ಈ ಪ್ರಶಸ್ತಿಯನ್ನು ಈ ಸಲ ಕೊಡಿಸ್ಲೇಬೇಕು, ಕೊಡಿಸಿದ್ರೆ ನಿಮ್ಮ ಪ್ರಶಸ್ತಿಗೊಂದು ಗೌರವ ಬರುತ್ತೆ ಅಂತ. ನಾನೇ ಆ ಸಭೆಯ ಅಧ್ಯಕ್ಷತೆ ವಹಿಸಿದ್ದೆ ಜಿಲ್ಲಾಧಿಕಾರಿಗಳ ಪರವಾಗಿ ಆಸ್ ಎಡಿಸಿ. ಅವಾಗ ಇದು ಆಗ್ಲೇಬೇಕು ಅಂದಾಗ ಎಲ್ಲರೂ ಎಷ್ಟು ಪ್ರಶಂಸೆ ಮಾಡಿದ್ರು ಅಂದ್ರೆ, ಸರ್ ನಿಮ್ಗೆ ಅವ್ರ ಪರಿಚಯ ಸರ್ ಅಂದ್ರು. ಇಲ್ಲ ಪರಿಚಯ ಇಲ್ಲ ಅಂದೆ. ಮತ್ತೆ ನಿಮ್ಗೆ ಅವ್ರ ಬಗ್ಗೆ ಹೇಳಿದವ್ರು ಯಾರಂದ್ರು, ಯಾರೋ ಒಬ್ರು ಹೇಳಿದ್ರು, ಮತ್ತೆ ಹೇಗೆ ನಂಬಿದ್ರಿ ಅಂದ್ರು. ಯಾರೋ ಒಬ್ಬ ಸಾರ್ವಜನಿಕ ವ್ಯಕ್ತಿ, ಒಬ್ಬ ವ್ಯಕ್ತಿ ಹೆಸರಿನಲ್ಲಿ ನೀವು ಇವ್ರಿಗೆ ಪ್ರಶಸ್ತಿ ಕೊಡಬೇಕು ಅಂತ ಹೇಳಿದಾಗಲೇ ನನಗನ್ಸ್ತು, ಎಸ್, ವಿತೌಟ್ ಅಪ್ಲಿಕೇಶನ್ ಇವ್ರ ಬಗ್ಗೆ ಯಾರೋ ಒಬ್ರು ಹೇಳ್ತಾ ಇದಾರೆ ಅಂತ ನನಗೆ ಬಹಳ ಖುಷಿ ಆಯ್ತು. ಅವ್ರ ಜೊತೆ ಮಾತಾಡಿದಾಗ ಅವಿರತವಾಗಿ ತಪಸ್ಸನ್ನ ಈ ಕೃಷಿ ಕ್ಷೇತ್ರದಲ್ಲಿ ಮಾಡುತ್ತಿರುವಂತಹ ಒಬ್ಬ ನಿಜವಾದ ರೈತ ತಪಸ್ವಿ ಎಂ.ಎನ್. ಮಹೇಶ್ ಕುಮಾರ್ ಸರ್ ಅವರು. ಅವರಿಗೆ ನಮ್ಮ ಪ್ರತಿಷ್ಠಾನದಿಂದ ಈ ಒಂದು ಪುರಸ್ಕಾರವನ್ನು ಮಾಡ್ತಾ ಇರುವಂತದ್ದು ನಮ್ಮೆಲ್ಲರ ಭಾಗ್ಯ. ಅವರ ಹಾಗೆಯೇ ದುಡಿಯುವಂತ ರೈತಾಪಿ ವರ್ಗವನ್ನ ಹೆಚ್ಚು ಹೆಚ್ಚು ಉನ್ನತೀಕರಣ ಮಾಡಬೇಕು, ಪ್ರೋತ್ಸಾಹ ಮಾಡಬೇಕು. ಇದು ಮಂಡ್ಯ ಜಿಲ್ಲೆ 80% ರಿಂದ 90% ರೈತರ ಜಿಲ್ಲೆ. ನಾನು
ಎಲ್ಲರಿಗೂ ನಮಸ್ಕಾರ. ಮಂಗಳಾರತಿ ತಿಮ್ಮೇಗೌಡ ರವರ ಪ್ರತಿಷ್ಠಾನ ಮಂಡ್ಯ ಇವರ ವತಿಯಿಂದ ಶ್ರೀಮತಿ ಲಿಂಗಮ್ಮ ದೊಡ್ಡಿ ತಿಮ್ಮೇಗೌಡ ಉತ್ತಮ ಕೃಷಿಕ ಪ್ರಶಸ್ತಿಯನ್ನ ಸಾವಯವ ಕೃಷಿ ಪದ್ಧತಿಯಲ್ಲಿ ಅದ್ವಿತೀಯ ಸಮಾಜಮುಖಿ ಚಿಂತಕರು, ರೈತ ಪರ ಕಾಳಜಿಯುಳ್ಳ ಶ್ರೀ ಎಂ.ಎನ್. ಮಹೇಶ್ ಕುಮಾರ್ ಅವರಿಗೆ ಪರಮ ಪೂಜ್ಯರಾದ ಡಾಕ್ಟರ್ ಶ್ರೀ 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 ನಿರ್ಮಲಾನಂದ ಸ್ವಾಮೀಜಿಯವರ ದಿವ್ಯ ಸಾನ್ನಿಧ್ಯದಲ್ಲಿ ಗೌರವಿಸಿ ಅರ್ಪಿಸಿದ ಉತ್ತಮ ಶಿಕ್ಷಕ ಪ್ರಶಸ್ತಿ. ಗೌರವಾನ್ವಿತರೇ, ಕಾವೇರಿ ನದಿಯ ಮಡಿಲಲ್ಲಿ ಹಸಿರಿನಿಂದ ಕಂಗೊಳಿಸುತ್ತಿರುವ ಮಂಡ್ಯ ಜಿಲ್ಲೆ ಹಲವು ವೈವಿಧ್ಯಗಳಿಂದಾಗಿ ನಾಡಿನ ಕಣ್ಮನ ಸೆಳೆಯುತ್ತಿದೆ. ಈ ಜಿಲ್ಲೆಯ ಮಳವಳ್ಳಿ ತಾಲೂಕು ಅಪ್ಪಟ ಕೃಷಿಕರ ಪುಣ್ಯಭೂಮಿ. ಕೃಷಿ ಎಂದರೆ ಮೂಗು ಮುರಿಯುವ ಈ ದಿನಮಾನಗಳಲ್ಲೂ ಕೃಷಿಯನ್ನು ಒಪ್ಪಿ ಅಪ್ಪಿಕೊಂಡು ಹಲವು ಭೂಮಿ ಪುತ್ರರನ್ನು ಕಾಣುತ್ತೇವೆ. ಅಂಥವರಲ್ಲಿ ಮಂಡ್ಯ ಜಿಲ್ಲೆ ಮಳವಳ್ಳಿಯ ರೈತರಾದ ಎಂ.ಎನ್. ಮಹೇಶ್ ಕುಮಾರ್ ಅವರು ಒಬ್ಬರು. ಶ್ರೀಯುತರು 1959ರಲ್ಲಿ ಶ್ರೀ ಎಂ.ಬಿ. ನಾರಾಯಣ ಮತ್ತು ಶ್ರೀಮತಿ ಭಾಗ್ಯಮ್ಮ ದಂಪತಿಗಳ ಸುಪುತ್ರರಾಗಿ ಜನಿಸಿದರು.
ಇವರ ತಾತ ಹಿರಿಯ ಸ್ವತಂತ್ರ ಸೇನಾನಿ ಕೆವಿ ವೀರಪ್ಪನವರ ಸಂಗೋಪನೆಯಲ್ಲಿ ರೂಪುಗೊಂಡ ಮೂರ್ತರೂಪಿ. ಅವರ ಜೀವನ ಆದರ್ಶ ಮತ್ತು ಸಮಾಜಮುಖಿ ಚಟುವಟಿಕೆಗಳನ್ನು ಇವರು ಸಹ ಮೈಗೂಡಿಸಿಕೊಂಡಿರುವುದು ಮತ್ತೊಂದು ವಿಶೇಷ. ಶ್ರೀಯುತರು ಪ್ರಾಥಮಿಕ ಶಿಕ್ಷಣವನ್ನ ಹುಟ್ಟೂರು ಮಳವಳ್ಳಿಯಲ್ಲಿ, ಪ್ರೌಢಶಾಲಾ ಶಿಕ್ಷಣವನ್ನ ಮದ್ದೂರಿನ ಜವಾಹರ್ ಪ್ರೌಢಶಾಲೆಯಲ್ಲಿ, ಪದವಿ ಪೂರ್ವ ಮತ್ತು ಪದವಿ ಶಿಕ್ಷಣವನ್ನ ಶಾಂತಿ ಕಾಲೇಜು ಮಳವಳ್ಳಿಯಲ್ಲಿ ಪೂರ್ಣಗೊಳಿಸಿದರು. ಪದವಿಯ ನಂತರ ಸರ್ಕಾರಿ ಉದ್ಯೋಗದ ಅವಕಾಶಗಳಿದ್ದರೂ ಸಹ ಅದನ್ನು ಒಪ್ಪದೆ ಸ್ವಯೋದ್ಯೋಗ, ಸ್ವಾವಲಂಬಿ ಬದುಕಿಗೆ ನಾಂದಿ ಹಾಡಿದವರು. ಸೋದರ ಸಂಬಂಧಿ ಮಾಜಿ ಕೇಂದ್ರ ಸಚಿವ ಶ್ರೀ MV Chandrashekhara ಮೂರ್ತಿರವರ ಒತ್ತಾಸೆ ಮತ್ತು ಪ್ರೇರಣೆಯಿಂದ ರಾಜಕೀಯ ಪ್ರವೇಶಿಸಿ 6 ವರ್ಷ ಮಳವಳ್ಳಿ ತಾಲೂಕು ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿ, ಮಂಡ್ಯ ಜಿಲ್ಲಾ ಖಾದಿ ಬೋರ್ಡ್ನ ಅಧ್ಯಕ್ಷರಾಗಿ, ಕರ್ನಾಟಕ ರಾಜ್ಯ ಖಾದಿ ಮಂಡಳಿಯ ನಿರ್ದೇಶಕರಾಗಿ ಪ್ರಾಮಾಣಿಕ ರಾಜಕಾರಣ ಮಾಡಿದವರು. ತಮ್ಮ ಶಾಲಾ ಕಾಲೇಜು ದಿನಗಳಿಂದಲೇ ಕೃಷಿಯ ಬಗ್ಗೆ ಒಲವು ಹೊಂದಿದ್ದ ಇವರು ಕೃಷಿ ಕಡೆ ತಮ್ಮ ಬದುಕನ್ನೇ ಮುಡುಪಾಗಿಟ್ಟರು. ಅಧಿಕ ರಾಸಾಯನಿಕಗಳು, ಕೀಟನಾಶಕಗಳಿಂದ ಭೂಮಿ ತಾಯಿ ಬಂಜೆಯಾಗುತ್ತಿರುವ ಇಂದಿನ ದಿನಮಾನಗಳಲ್ಲಿ ಇದನ್ನು ಒಪ್ಪದ ಇವರು ಸಾವಯವ ಮಾದರಿಯ ಕೃಷಿ ಪದ್ಧತಿಗೆ ಹೆಚ್ಚು ಒತ್ತು ನೀಡಿ ಮಳವಳ್ಳಿಯಲ್ಲಿ ಸಾವಯವ ಕೃಷಿಕರ ಸಂಘವನ್ನ ಸ್ಥಾಪಿಸಿ ಆ ಮೂಲಕ ಕೃಷಿಕರನ್ನು ಉತ್ತೇಜಿಸುವ ಮತ್ತು ಮಾರ್ಗದರ್ಶನ ನೀಡುವ ಗುರುವಾಗಿದ್ದಾರೆ. ಈ ಸಂಘವನ್ನು ಇಡೀ ಮಂಡ್ಯ ಜಿಲ್ಲೆಗೆ ವಿಸ್ತರಿಸುವ ಆಶಯ ಹೊಂದಿದ್ದಾರೆ. 65 ವರ್ಷದ ಈ ವಯಸ್ಸಿನಲ್ಲಿಯೂ ಅತ್ಯಂತ ಕ್ರಿಯಾಶೀಲವಾಗಿರುವಂತಹ ಇವರು ಪತಂಜಲಿ ಯೋಗ ಶಿಕ್ಷಣ ಕೇಂದ್ರ, ಸೌಹಾರ್ದ ನಾಗರಿಕ ವೇದಿಕೆ ಸೇರಿದಂತೆ ಹಲವು ಸಂಘ ಸಂಸ್ಥೆಯಲ್ಲಿ ಸಕ್ರಿಯವಾಗಿದ್ದಾರೆ. ಗ್ರಾಮೀಣ ರೈತರ ಬದುಕಿಗೆ ಕ್ರೂರ ಸತ್ಯಾಸತ್ಯತೆಗಳನ್ನ ಕಣ್ಣಾರೆ ಕಂಡ ಇವರು ಗ್ರಾಮೀಣ ರೈತರ ಬದುಕಿಗೆ ಒತ್ತಾಸೆಯಾಗಿದ್ದಾರೆ. ಪತ್ನಿ ಶ್ರೀಮತಿ ವೀಣಾ ಮತ್ತು ಹೆಣ್ಣು ಮಕ್ಕಳಾದ ಶ್ರೀಮತಿ ಯಶಸ್ವಿನಿ ರಘುನಂದನ್, ಶ್ರೀಮತಿ ಸೌಂದರ್ಯ ಸುಹಾಸ್ ಹಾಗೂ ತಮ್ಮನ ಮಕ್ಕಳಾದ ಪ್ರೀತಮ್ ಗೌಡ ಮತ್ತು ಸಾತ್ವಿಕ್ ಗೌಡರವರ ಜೊತೆ ಕೂಡು ಕುಟುಂಬದಲ್ಲಿ ಸುಖವಾಗಿದ್ದಾರೆ. ರೈತ ಕುಟುಂಬದಿಂದ ಬಂದ ರೈತರ ಪರ ಕಾಳಜಿ ಮತ್ತು ಪ್ರೀತಿ ಹೊಂದಿರುವ ನಿವೃತ್ತ ಹಿರಿಯ IAS ಅಧಿಕಾರಿ ಶ್ರೀ ಟಿ ತಿಮ್ಮೇಗೌಡರ ಹೆಸರಿನಲ್ಲಿ ಸ್ಥಾಪನೆಯಾಗಿರುವ ಮಂಗಳ ಟಿ ತಿಮ್ಮೇಗೌಡ ಪ್ರತಿಷ್ಠಾನವು ಸ್ಮರಣೀಯ ಶ್ರೀಮತಿ ಲಿಂಗಮ್ಮ ದೊಡ್ಡಿ ತಿಮ್ಮೇಗೌಡರ ಹೆಸರಿನಲ್ಲಿ ಉತ್ತಮ ಕೃಷಿಕ ಶ್ರೀ MN Mahesh Kumar ಅವರಿಗೆ ರು 25,000 ನಗದು, ಪ್ರಶಸ್ತಿ ಫಲಕ, ಫಲತಾಂಬೂಲಗಳನ್ನು ನೀಡಿ ಗೌರವಿಸಲು ಹರ್ಷಿಸುತ್ತದೆ. ಎಲ್ಲರಿಗೂ ನಮಸ್ಕಾರ.
ಅಭಿನಂದನಾ ಪತ್ರವನ್ನು ವಾಚಿಸಿದಂತಹ HR Kannika ಅವರಿಗೆ ವಂದನೆಗಳು. ಬಂಧುಗಳೇ, ನಾವೆಲ್ಲರೂ ಕೈ ಜೋಡಿಸಿ ಚಪ್ಪಾಳೆಗಳನ್ನ ನೀಡಿ ಗೌರವಿಸೋಣ, ನಾವೆಲ್ಲರೂ ಭಾಗಿಗಳಾಗೋಣ. ಇದೊಂದು ನಮಗೆ ಪ್ರೇರಕ ಶಕ್ತಿಯಾಗುವಂತಹ ಸುಕ್ಷಣ.
ಡಾಕ್ಟರ್ ಚಿರಂಜೀವಿ ಸಿಂಗ್ ಅವರು ಟಿ ತಿಮ್ಮೇಗೌಡ ಜನಮುಖಿ ಆಡಳಿತ ಪ್ರಶಸ್ತಿಯನ್ನು ಪ್ರದಾನ ಮಾಡ್ತಾ ಇದ್ದಾರೆ. ಅವರ ಜೊತೆಗಿದ್ದಾರೆ ಪರಮ ಪೂಜ್ಯ ಶ್ರೀ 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 ಡಾಕ್ಟರ್ ನಿರ್ಮಲಾನಂದನಾಥ ಮಹಾಸ್ವಾಮೀಜಿಯವರು. ಎಲ್ಲ ಮಹನೀಯರು ಒಡಗೂಡಿ ಒಮ್ಮನಸ್ಸಿನಿಂದ ಪ್ರೀತಿ ಗೌರವಗಳಿಂದ ಪ್ರಶಸ್ತಿಯನ್ನ ಇಟ್ಟು ಸನ್ಮಾನವನ್ನ ನೆರವೇರಿಸ್ತಾ ಇದ್ದಾರೆ. ಟಿ ತಿಮ್ಮೇಗೌಡ ಜನಮುಖಿ ಆಡಳಿತ ಪ್ರಶಸ್ತಿ ಶ್ರೀಮತಿ ಆರ್ ಲತಾ IAS ಇವರಿಗೆ ಚಪ್ಪಾಳೆಯ ಗೌರವವನ್ನು ಸಲ್ಲಿಸೋಣ ಪ್ರೀತಿಯ ಬಂಧುಗಳೇ. ಲಿಂಗಮ್ಮ ದೊಡ್ಡಿ ತಿಮ್ಮೇಗೌಡ ಕೃಷಿಕ ಪ್ರಶಸ್ತಿ ಶ್ರೀ ಎಂ.ಎನ್. ಮಹೇಶ್ ಕುಮಾರ್ ಅವರಿಗೆ ಬರಲಿ ದೊಡ್ಡ ಚಪ್ಪಾಳೆಯ ಶುಭ ವಂದನೆ, ಶುಭ ಗೌರವ. 25,000 ನಗದು, ಪ್ರಶಸ್ತಿ ಫಲಕ, ಫಲತಾಂಬೂಲಗಳನ್ನಿಟ್ಟು ಗೌರವಿಸಿ ಮುಂದಿನ ತಲೆಮಾರಿಗೆ ನೀವು ನಡೆದು ಬಂದಂತಹ ಹಾದಿ, ನಿಮ್ಮ ಸಾಧನೆ ಪ್ರೇರೇಪಣೆಯಾಗಲಿ, ಮಾರ್ಗದರ್ಶನವಾಗಲಿ ಎನ್ನುವಂತಹ ಅಭಿಲಾಷೆಯಿಂದ ಗೌರವವನ್ನು ಸಲ್ಲಿಸಲಾಗಿದೆ.
ವೇದಿಕೆ ಮೇಲಿರ್ತಕ್ಕಂತಹ ಸ್ವಾಮೀಜಿ ದ್ವಯರ ಪಾದಗಳಿಗೆ ಸಾಷ್ಟಾಂಗ ನಮಸ್ಕಾರ ಮಾಡುತ್ತಾ, ವೇದಿಕೆ ಮೇಲಿರೋ ಗಣ್ಯರೇ, ಮುಂದೆ ನಡೆದಿರ್ತಕ್ಕಂತಹ ಮಂಡ್ಯ ಜಿಲ್ಲೆಯ ಎಲ್ಲ ಬಂಧುಗಳೇ, ನನ್ನ ರೈತ ಬಂಧುಗಳೇ, ನನ್ನ ಯೋಗ ಬಂಧುಗಳೇ, ಸಮಾಜಮುಖಿ ಕಾರ್ಯವನ್ನು ಮಾಡ್ತಕ್ಕಂಥ ಬಂದಿರೋ ಅಭಿಮಾನಿಗಳೇ, ಸ್ವಾಮೀಜಿಗಳು ಯಾರ ಹೆಸರು ಹೇಳ್ಬೇಡಿ ಅದರಿಂದ ಯಾರ ಹೆಸರು ಹೇಳ್ತಾ ಇಲ್ಲ. ನಾನು ಪ್ರತಿಷ್ಠಾನದ ಬಗ್ಗೆ ಏನು ಹೇಳೋಕೋಲ್ಲ, ಎಲ್ಲರೂ ಹೇಳೋದ್ರಿಂದ ಇನ್ನು ಮುಂದೆ ನಾನು ಪ್ರತಿಷ್ಠಾನದಲ್ಲಿ ಒಬ್ಬ ಸದಸ್ಯನಾಗಿ ಕಾಯವಾಚ ಅಂತ ಕೆಲಸ ಮಾಡೋದಕ್ಕೆ ನಾನು ತಯಾರಿದ್ದೇನೆ. ಇಷ್ಟು ಮಾತ್ರ ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ಇವತ್ತು ನನಗೆ ಸನ್ಮಾನ ಮಾಡಿದ್ದೀರಿ. ಸನ್ಮಾನ ಮಾಡಿದ್ದು ಜವಾಬ್ದಾರಿ ಹೆಚ್ಚುತ್ತೆ. ಒಂದು, ನಾನು ಪುಣ್ಯವಂತ, ಒಬ್ಬ ದಕ್ಷ ಅಧಿಕಾರಿ ಹೆಸರಿನಲ್ಲಿ ಪ್ರಪ್ರಥಮ ಬಾರಿಗೆ ಪ್ರಶಸ್ತಿ ಕೊಡುವಂತ ಕಾಯಕದಲ್ಲಿ ನನ್ನ ಪ್ರಥಮ ಆಯ್ಕೆ ಕೃಷಿನಲ್ಲಿ ಮಾಡಿದ್ದೀರಿ. ನನಗೆ ಹೆಣ್ಮಕ್ಳು ಒಂದು ಇಷ್ಟ. ಆ ದೇವರೇ ನನಗೆ ಇಬ್ಬರು ಹೆಣ್ಮಕ್ಳು ಕೊಟ್ಟಿದ್ದಾನೆ. ಒಬ್ಬ ಹೆಣ್ಮಕ್ಳು ನನ್ನ ಜೊತೆನಲ್ಲಿ ಕೊಡ್ತಾ ಇರೋದು ಅಂದ್ರೆ ನನಗೆ ಇನ್ನೂ ಸಂತೋಷ ಆಗ್ತಾ ಇದೆ. ಇದ್ರ ಜೊತೆಗೆ ನಾನು ಸ್ವಾಮೀಜಿಗಳ ಸಾಮೀಪ್ಯ ನಮಗಿದೆ. ಚಿರಂಜೀವಿ ಸಾಹೇಬರು ಬಹುಶಃ ನಾನು ನೋಡಿರ್ಲಿಲ್ಲ ಅವ್ರನ್ನ, ಪೇಪರಲ್ಲಿ ನೋಡ್ತಿದ್ದೆ, ಅವ್ರ ಬಗ್ಗೆ ಹೇಳ್ತಾ ಇದ್ರು. ನಾನು ರಾಜಕೀಯಕ್ಕೆ ಬಂದಾಗ ಅವ್ರು ಇಲ್ಲ, ನಿವೃತ್ತಿ ಹೊಂದಿದ್ರು ಅನ್ಸುತ್ತೆ. ಅವ್ರ ಬಗ್ಗೆ ಹೇಳ್ತಾ ಇದ್ರು, ಅಧಿಕಾರಿ ಅಂತಂದ್ರೆ DC ಅಂತಿದ್ರೆ, ನಮ್ಮ ದೊಡ್ಡಪ್ಪ ಎಂ ವೆಂಕಟಪ್ಪನವರು ಉದಂಗ ಬಸ್ ಓನರು, ಅವ್ರು ಹೇಳ್ತಾ ಇದ್ರು, ಅಧಿಕಾರಿ DC ಅಂತಿದ್ರೆ ಚಿರಂಜೀವಿ ಸಿಂಗ್ ತರ ಇರ್ಬೇಕು ಅಂತಿದ್ರು. ಅವ್ರನ್ನ ನೋಡುವಂತ ಭಾಗ್ಯ ನನಗೆ ಸಿಕ್ತು.
ಮುನಿಕೃಷ್ಣ ಸರ್ ಅವ್ರ ಬಗ್ಗೆ ಎಲ್ಲ ಕೇಳಿದ್ದೆ, ಇವತ್ತೆಲ್ಲ ಅವ್ರ ಸ್ವಾಮಿ ಸಾನ್ನಿಧ್ಯದಲ್ಲಿ ಸೇರುವಂತ ಇತ್ತು. ಇಂಥ ಪುಣ್ಯ ಸಿಕ್ಕಿದೆ. ನಾನು ಆತ್ಮಪೂರ್ವಕವಾಗಿ ಮಾತಾಡ್ತಾ ಇದ್ದೀನಿ. ಸ್ವಾಮೀಜಿಗಳ ಪಾದಾರವಿಂದಗಳ ಅರ್ಪಿಸಿ ನಾನು ಪ್ರಾಮಾಣಿಕವಾಗಿ ಮಾತಾಡ್ತಾ ಇದ್ದೀನಿ. ರಾಜಕಾರಣದಲ್ಲಿದ್ದೆ, ಈಗ ನನ್ನ ರಾಜಕೀಯದ ನೆನಪುಗಳೆಲ್ಲ ಬಂತು. ರಮೇಶ್ ರಾಜು, ಶ್ರೀಕಾಂತ್ ಅವರು ಇದ್ದಾಗಿದ್ವಿ. ಈಗ ಅವ್ರ ಧರ್ಮಪತ್ನಿಯರಿದ್ದಾರೆ, ಕೃಷ್ಣೇಗೌಡರು ಈಗ ಬಂದಿದ್ದಾರೆ. ಒಂದು ವಿಶ್ವಾಸ ಇಟ್ಟು ನಾಗಮಂಗಲದಿಂದಿದ್ದಾರೆ. ನಮ್ಮ ಒಡನಾಡಿಗಳು ಬೇಲೂರು ಸೋಮಶೇಖರ್ ಬಂದಿದ್ದಾರೆ. ಇನ್ನು ಕೆಲವು ರಾಜಕಾರಣ ನನಗೆ ಅದು ಗೊತ್ತಾಗಿಲ್ಲ. ಅಧಿಕಾರಿಗಳಿದ್ದಾರೆ, ಪೊಲೀಸ್ ಡಿಪಾರ್ಟ್ಮೆಂಟ್ ಇದ್ದ ಮೋಹನ್ ಬಂದಿದ್ರು, ರಮೇಶ್ ಮಳವಳ್ಳಿ ಇದ್ರು, ಅಭಿಮಾನಿ ಬಂದಿದ್ದಾರೆ. ನನಗೆ ನೇಗಿಲಯೋಗಿ ರವಿಕುಮಾರ್ ನನಗೆ ಮಾರ್ಗದರ್ಶನ ಕೆಲವು ವಿಚಾರದಲ್ಲಿ ಮಾಡಿದ್ದಾರೆ. ನಮ್ಮ ಯೋಗ ಗುರುಗಳು ಬಂದಿದ್ದಾರೆ, ಯೋಗ ಬಂಧುಗಳು ಬಂದಿದ್ದಾರೆ, ಸಾವಯವ ಕೃಷಿಗಳು ಬಂದಿದ್ದಾರೆ. ನಾನು ಹೆಚ್ಚಿಗೆ ಮಾತಾಡೋದಿಲ್ಲ. ನಾನು ಎಲೆ ಮರೆಕಾನೆ ಕೆಲ ಕಾರ್ಯ ಮಾಡ್ಕೊಂಡು ಹೋಗ್ತಿದ್ದೆ. ಯಾಕೆಂದ್ರೆ ರಾಜಕೀಯದಲ್ಲಿ ನಾನು ಏನೋ ಮಾಡಬೇಕು. ನಾನೊಬ್ಬ ಸ್ವಾತಂತ್ರ್ಯ ಹೋರಾಟಗಾರನ ಮೊಮ್ಮಗ, ನಮ್ಮ ದೊಡ್ಡಪ್ಪ MLC, ನಮ್ಮ ಅಣ್ಣ ಸೆಂಟ್ರಲ್ ಫೈನಾನ್ಸ್ ಮಿನಿಸ್ಟರ್ ಆಗಿದ್ರು, ನಾನು ಬ್ಲಾಕ್ ಅಧ್ಯಕ್ಷ ಆಗಿದ್ದೆ. ಮೀಸಲು ಕ್ಷೇತ್ರ ಇಲ್ಲದೆ ಹೋಗಿದ್ರೆ ನಾವು ಏನು ಆಗುವೇನೋ, ಈಗಂತೂ ಆಗುದಿಲ್ಲ. ಜನರಲ್ ಆದ್ರೂ ನಮ್ಮ ಕೈಲಿ ಆಗಲ್ಲ, ಆ ವ್ಯವಸ್ಥೆ ಬೇಡ. ನಾನು ಆಯ್ಕೆ ಮಾಡ್ಕೊಂಡಿದ್ದು ಯೋಗಾಸನ, ಸಾವಯವ ಕೃಷಿ. ನನಗೆ ನನ್ನ ತಂದೆ ತಾಯಿ ಸಂಸ್ಕಾರ ಕಲಿಸಿದ್ರು, ಆದ್ರೆ ನನ್ನ ಕಾರ್ಯರೂಪಕ್ಕೆ ಬರೋಕ್ಕೆ ನನಗೆ ಯೋಗ ಒಂದು ಸಾಧನ ಆಯಿತು. ಅಲ್ಲಿ ನಾವೀಗ ನಿರಂತರ ಉಚಿತವಾಗಿ ಸೇವೆ ಮಾಡ್ತಾ ಇದ್ದೀವಿ. ಯಾವುದೇ ಕಾರಣಕ್ಕೂ ಎಲ್ಲೇ ಊರಲ್ಲಿ ಎಲ್ಲೇ ಕರೆದ್ರು ನಮ್ಮ ಗುರುಗಳು ಹೋಗಿ ಅಭ್ಯಾಸ ಮಾಡ್ತಾ ಇದ್ದಾರೆ. ಈಗ ಮಳವಳ್ಳಿನಲ್ಲೇ ಸುತ್ತಮುತ್ತ ಹಳ್ಳಿ ಎಲ್ಲ ಕಡೆನೂ ನಿರಂತರವಾಗಿ 12 ಶಾಖೆ ಇದೆ. ರಾಜ್ಯದಲ್ಲಿ ಒಟ್ಟು 800 ಚಿಲ್ಲರೆ ಶಾಖೆ ಇದೆ, ಅದರಲ್ಲಿ ತೊಡಗಿಸ್ಕೊಂಡಿದ್ವಿ. ಸಾವಯವ ಕೃಷಿಗೆ ಬಂದಾಗ ರೈತರನ್ನ ಅಂದ್ರೆ ಒಂದ್ ಸ್ವಲ್ಪ ಮೂಗ್ ಮುರಿತಾ ಇದ್ರು, ರೈತರು ಹೆಂಗಿರ್ತಾರೆ ಏನು ಅಂತ. ರೈತ ದೇಶಕ್ಕೆ ಅನ್ನ ಹಾಕಿದ್ರು ಅವನ ಬಗ್ಗೆ ಕೇವಲವಾಗಿತ್ತು. ಸಂಘ ಕಟ್ಟಬೇಕು ಅಂತ ಹೋದಾಗ ಕೆಲವರು ಕುಹಕದ ಮಾತಾಡಿದ್ರು, ರಾಜಕೀಯ ಎಲ್ಲ ಇದು ಹಾಗೆ ಹೇಗೆ ಇದ್ರು. 4 ಜನ ಇವತ್ತು 150 ಜನ ಸಾವಯವ ಕೃಷಿಕರು ಮಳವಳ್ಳಿ ತಾಲೂಕಿನಲ್ಲಿದ್ದಾರೆ. ನಾವು ಒಂದು ಪ್ರತಿ ತಿಂಗಳು ಎರಡನೇ ಶನಿವಾರ ಒಬ್ಬ ರೈತರ ತಾಕಿನಲ್ಲಿ ಸಭೆ ಮಾಡ್ತೀವಿ. ಇವತ್ತು ಮದ್ದೂರ್ ಹತ್ರ ಚಾಮನಹಳ್ಳಿಯಲ್ಲಿ ಮಾಡಿದ್ವಿ. ರೈತರು ಶಿಸ್ತಾಗಿರ್ಬೇಕು ಅಂತ ಬಿಳಿ ವಸ್ತ್ರ ಇರಬೇಕು, ಹಸಿರು ಟವಲ್ ಇರಬೇಕು, IT BT ಅವ್ರು ಮಾತ್ರ ಹಾಕೋದಿಲ್ಲ, ಒಬ್ಬ ರೈತನೂ ಹಾಕೋದು ಅಂತ ತೋರಿಸಿದ್ವಿ. ಅರ್ಥ ಮಾಡ್ಕೊಳ್ಳಿ, ಶಿಸ್ತಿರ್ಬೇಕು, ಸಂಯಮ ಇರಬೇಕು, ಇದನ್ನು ತೋರಿಸ್ತಾ ಬರ್ತಾ ಇದೀವಿ. ಮಂಡ್ಯ ಇನ್ನು ಮಳವಳ್ಳಿ ಜಿಲ್ಲೆಗೆ ರಾಜ್ಯದಿಂದ ಎಲ್ಲ ಕಡೆ ಸದಸ್ಯರಾಗಬೇಕು ಅಂತಿದ್ದಾರೆ. ಸೊ ನಾವು ಮಳವಳ್ಳಿ ಒಂದೇ ಆದ್ರೆ ಆಗಲ್ಲ ಅಂತ ಮದ್ದೂರು, ಶ್ರೀರಂಗಪಟ್ಟಣ, ಪಾಂಡವಪುರ, KR ಪೇಟೆ, ಮಂಡ್ಯ ಎಲ್ಲಾ ಕಡೆ ಸಂಪೂರ್ಣ ಸಾವಯವ ಕೃಷಿಕರ ಸಂಘ ಅಂತ ಮಾಡಬೇಕು ಅಂತ ತೀರ್ಮಾನ ಮಾಡಿದೀವಿ. ಈಗ ಆಲ್ರೆಡಿ ನಾವು ಒಂದು ಬಯಲುಸೀಮೆ ಸಾವಯವ ಕೃಷಿಕರ ಸಂಘ ಅಂತ ಮಾಡಿದೀವಿ, ಕಲ್ಲಳ್ಳಿನಲ್ಲಿದೆ. ರೈತರಿಂದ ನೇರವಾಗಿ ಗ್ರಾಹಕರಿಗೆ ಮಾರಾಟ, ಮಧ್ಯವರ್ತಿ ಇರಬಾರ್ದು, ಈ ದೃಷ್ಟಿಯಿಂದ ಮಾಡ್ತಾ ಇದ್ದೀವಿ. ನಮಗೆ JD Ashok sir ಅವರು ಉತ್ತೇಜನ ಕೊಡ್ತಾ ಇದ್ದಾರೆ. ಆದ್ರೆ ನಾವು ಅಧಿಕಾರಿಗಳ ಹತ್ರ ಹೆಚ್ಚಿಗೆ ಹೋಗ್ತಾ ಇಲ್ಲ. ನಾವು ಏನ್ ಕೇಳ್ತೀವಿ ಅಂತಂದ್ರೆ ರೈತರಿಗೆ ಆಸೆ ತೋರಿಸ್ತಾ ಇಲ್ಲ.
ನಿಮ್ಗೆ ಸಂಯಮ ಇರಬೇಕು, ಹಣದಾಸೆಯಲ್ಲೇ ಪ್ರಾಮಾಣಿಕವಾಗಿರ್ತೀವಿ ಅಂದ್ರೆ ಬನ್ನಿ. ನಮ್ಮಲ್ಲಿ ಈಗ ಸಾಧಕರು ಬಂದಿದ್ದಾರೆ, ಹೇಳಕ್ಕೆ ಟೈಮ್ ಇಲ್ಲ. ಅದರಿಂದ ಇಲ್ಲಿ ಎಂತೆಂತ ಸಾಧಕರವರು ನಮ್ಮ ರೈತರು ಅಂತಂದ್ರೆ ಮುಂದಿನ ದಿನಗಳು ಗೊತ್ತಾಗ್ತದೆ. ಆದ್ರೆ ಈಗ ನನಗೆ ನಾಗ ಸಾಹೇಬರು ನಿಜವಾಗ್ಲೂ ನಾನು ಅವ್ರಿಗೆ ಗೊತ್ತು, ಅವ್ರು ನಾನು ಈಗ ಹೋಗಿ ನಿಂತ್ಕೊಂಡ್ರೆ ಮಹೇಶ್ ಕುಮಾರ್ ಅಂತ ಗೊತ್ತಿಲ್ಲ. ಬರೀ ಫೋನ್ನಲ್ಲೇ ನನಗೆ ರಾಜ್ಯೋತ್ಸವ ಪ್ರಶಸ್ತಿ ಕೊಡ್ಸಿದ್ರು. ಈಗ ನನಗೆ ರಮೇಶ್ ಅವ್ರ ಮಿತ್ರ, ನಾನಂದ್ರೆ ಬೇಡಿ ಅಂತ ಹೇಳಿದೆ. ಸ್ವಾಮೀಜಿ ನಾನೇನ್ ಹೇಳಿದೆ ಅಂದ್ರೆ, ನಾನು ಈಗ ಬೆಳೀತಾ ಇದ್ದೀನಿ, ನನಗೆ ಬೇಡ ಅಂತ. ಇಲ್ಲ, ನೀವು ವಿಶಿಷ್ಟವಾಗಿ ಒಂದು ಸಾವಯವ ಕೃಷಿ ಅಂತ ಇರೋದ್ರಿಂದ ಎಲ್ಲ ಟೀಮ್ನವರೆಲ್ಲ ನನಗೆ ಕೊಟ್ಟಿದ್ದಾರೆ. ನಾನಂತೂ ಪ್ರಾಮಾಣಿಕವಾಗಿ ಪ್ರಯತ್ನ ಪಡ್ತಾ ಇದ್ದೀನಿ. ಮುಂದಿನ ದಿನದ ಬಗ್ಗೆ ಒಂದು 2-3 ನಿಮಿಷದಲ್ಲಿ ಒಂದು ಏನು ಅಂತಂದ್ರೆ, ಸ್ವಾಮೀಜಿಗಳು ಒಂದು ಕಾರ್ಯ ಮಾಡಿದ್ರು. ಮಳವಳ್ಳಿಗೆ ಬಂದಾಗ ಅವ್ರನ್ನ ಕೇಳಿದ್ದೆ, ನಮ್ಮ ರೈತ ಮಕ್ಕಳಿಗೆ ಹೆಣ್ಣನ್ನು ಕೊಡುವುದಿಲ್ಲ ಅಂತ. ಈ ಸಂದರ್ಭ ಬೇಡ, ಮಠಕ್ಕೆ ಬಾ ಅಂತ ಹೇಳಿದ್ರು. ನನಗೂ ಬಿಡು ಸಿಕ್ಕಿರ್ಲಿಲ್ಲ. ನಮಗೆ ಪ್ರೇರೇಪಣೆ ಯಾರು ಅಂದ್ರೆ ಕಾಡು ಸಿದ್ದೇಶ್ವರ ಸ್ವಾಮೀಜಿಯವರು. ಅವರು ನನ್ನ ಬಗ್ಗೆ ತುಂಬಾ ಅಭಿಮಾನ ಇಟ್ಕೊಂಡು ಮಂಡ್ಯ ಜಿಲ್ಲೆಯಲ್ಲಿ ಮಾಡ್ತಾರೆ, ಅವ್ರು ವಿಶೇಷ ಇದನ್ನ ಇಟ್ಕೊಂಡಿದ್ದಾರೆ. ಅವರು ಒಂದ್ಸರಿ ಬರ್ತೀನಿ ಚುಂಚನಗಿರಿ ಸ್ವಾಮೀಜಿಗಳ ಹತ್ರ ಮಾತಾಡ್ತಿದ್ದಾರೆ. ಮಠ ಬೆಳೆದಿರೋದು ರೈತರಿಂದ, ರೈತರ ಆರಾಧ್ಯ ದೈವ ಸ್ವಾಮೀಜಿ. ಆ ಸ್ವಾಮೀಜಿಗಳ ಸಂಪರ್ಕ ಏನಾದ್ರೂ ಬಂದು ಪ್ರತಿಯೊಬ್ಬರು ಸಾವಯವ ಬೆಳೀತಕ್ಕಂಥ ಪ್ರವೃತ್ತಿಗೆ ಬಂದ್ರೆ ರೈತ ಉದ್ಧಾರ ಆಗ್ತಾನೆ. ಅದರಿಂದ ರೈತರು ಮಾತ್ರ ಭಕ್ತರು ಕೇಳ್ತಾರೆ, ಮಠಕ್ಕೆ ಹೋಗಿ ನಾನು ಹೆಚ್ಚಿನ ವಿವರ ಮಾತಾಡ್ಬೇಕು, ಅವ್ರ ಹತ್ರ ಮಾತಾಡ್ಬೇಕು ಅಂತಿದ್ವಿ. ನಾವೆಲ್ಲ ಸಾವಯವ ರೈತರು. ನಮ್ಗೆ ಇಲ್ಲಿ ನನಗೆ ಮಾರ್ಗದರ್ಶಕರು ಸುಮಾರು ಬಂದವರು, ಆ ನಂತರ ಒಣ ಎಲ್ಲ ಕೆಲವೆಲ್ಲ ಇದ್ದಾರೆ ನನಗೆ ಮಾರ್ಗದರ್ಶಕರು, ಸುಮಾರು ಜನ ಬಂದಿದ್ದಾರೆ. ನಾನು ಹೇಳೋದು ಇಷ್ಟನೇ, ಮಠಕ್ಕೆ ನಾವೆಲ್ಲ ಹೋಗ್ತೀವಿ, ಸ್ವಾಮೀಜಿಗಳ ಪಾದಾರವಿಂದದಲ್ಲಿ ನಾವು ಮನವಿ ಅರ್ಪಿಸ್ತೀವಿ. ಇನ್ನು 10 ವರ್ಷದಲ್ಲಿ ಯಾರು ನಿಕೃಷ್ಟವಾಗಿ ನೋಡ್ತಾ ಇದ್ದಂತ ರೈತ ಸೆಟದು ನಿಲ್ತಾನೆ, ಅವನ ಮನೆಗೆ ಹುಡಿಕೊಂಡು ಹೋಗಿ ಹೆಣ್ಣು ಕೊಡುವಂತ ಕಾಲ ಬಂದೇ ಬರ್ತದೆ. ಯೋಚನೆ ಮಾಡಿ. ನೀವು ಕೊರೋನಾ ಬಂದಾಗ ಯಾರಾದ್ರೂ 24 ಗಂಟೆ ಕೆಲಸ ಮಾಡಿದ್ರೆ ಮಾನ್ಯತೆ ಸಿಕ್ಕಿದ್ದು ರೈತನಿಗೆ, ಅರ್ಥ ಮಾಡಿದಿರಾ? ಯಾರು ದುಡ್ಡು ಮಡಗಿದ್ರು ಬೆಂಗಳೂರಿನಲ್ಲಿ ಕಳ್ಳಾರ ಮಡಗಿದ್ರು ಅವರೆಲ್ಲ ಆಸ್ತಿ ತೆಗಿತಾ ಇದ್ದಾರೆ. ಯಾಕೆ ಹೇಳಿ? ಜೀವನದಲ್ಲಿ ಕೊನೆಗಾಲದಲ್ಲಿ ಆದ್ರೂ ನೆಮ್ಮದಿಯಾಗಿರೋಣ ಅಂತ. ಒಂದು ಹೇಳ್ತೀವಿ, ಎಲ್ಲಾ ಕಡೆ ನಾವು ಸಾವಯವ ರೈತರು ಬೆಳೆಸ್ತಾ ಇದ್ದೀವಿ. ಅದಕ್ಕೆಲ್ಲ ಪ್ರತಿಯೊಬ್ಬ ನಮ್ಮ ಮಾರ್ಗದರ್ಶಕರ ಸಹಕಾರ ಇದೆ. ಪ್ರತಿ ತಾಲೂಕಿನಲ್ಲೂ ಮಾಡ್ತಾ ಇದ್ದೀವಿ. ಬನ್ನಿ. ಇವತ್ತು ಒಂದು ಸ್ವಾಮೀಜಿ ತಮ್ಮ ಹತ್ರ ಹೇಳೋಕೆ ಇಷ್ಟಪಡ್ತೀವಿ. ಇವತ್ತು ಚಾಮನಹಳ್ಳಿನಲ್ಲಿ ಯೋಗೇಶ್ ಅಂತ ಒಬ್ಬರಿದ್ದಾರೆ. ಯಾಕೆಂದ್ರೆ ಸಂದರ್ಭ ಬಂದದ್ದು ಕೇಳ್ತೇನೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ America, New Zealand, Australia, United Kingdom ಇದಕ್ಕೆ 2.5 ಕೋಟಿ ಖರ್ಚು ಮಾಡಿ ಅಲ್ಲಿಗೆ ರಫ್ತು ಮಾಡೋದಕ್ಕೆ ಪರವಾನಗಿ ಪಡೆದಿದ್ದಾರೆ. ಇವತ್ತು 150 ಜನ ರೈತರು ಸೇರಿದ್ರು. ಮೊನ್ನೆ ಟೊಮೊಟೊ ಬೆಳೆದ 18ರಿಂದ ಇಲ್ಲೇ ಬಂದಿದ್ದಾರೆ, ಯಶವಂತ್ ಅಂತ ಹೇಳಿದ್ದಾರೆ. 18ರಿಂದ 23 ರೂಪಾಯಿ ಇತ್ತು. 30 ರೂಪಾಯಿಗೆ ಅವರು ಸಾವಯವದಲ್ಲಿ ಬೆಳೆದು 30 ರೂಪಾಯಿಗೆ ಅವ್ರು ತಗೊಂಡ್ರು, ಅಲ್ಲೇ ಸ್ಪಾಟ್ನಲ್ಲೇ ದುಡ್ಡು ಕೊಟ್ರು.
ನಮ್ಮ ರೈತ ನಂಜೇಗೌಡರು ಅಂತ ಭಾರತೀಯ ಕಾಲೇಜ್ ಅವರು 2000 ತೆಂಗಿತ್ತು, ಅದು ಕ್ವಾಲಿಟಿ ಇಲ್ಲಿಗಿಂತ 10 ರೂಪಾಯಿ ಜಾಸ್ತಿ ಕೊಡ್ತಾರೆ. ನಾನು ಏನಕ್ಕೆ ಕೇಳ್ತಾ ಇದ್ದೀನಿ ಅಂದ್ರೆ ಒಂದು ವಿಚಾರ ಹೇಳ್ತೀನಿ. ಮಂಡ್ಯ ಜಿಲ್ಲೆಗೆ ಹೆಸರದೆ, ರೈತರಿಗೂ ಹೆಸರಿದೆ. ಆದರೆ ಮಂಡ್ಯ ಜಿಲ್ಲೆ ರೈತ ಆರ್ಥಿಕವಾಗಿ ಸ್ಥಿತಿವಂತನಲ್ಲ, ಆರೋಗ್ಯವಂತ ಅಲ್ವೇ ಅಲ್ಲ. ಇಲ್ಲಿವರೆಗೂ ಯಾವುದೂ ಹಾಸ್ಪಿಟ್ಲಿನ ಎಲ್ಲೂ ಇಲ್ಲ, ಅರ್ಥ ಮಾಡ್ಕೊಳ್ಳಿ. ನಮ್ಮ ಜೊತೆ ನೀವು ಸೇರಿದ್ರೆ ನಿಮ್ಗೆ ನಾವು ಹೇಳೋದೇನು ಅಂದ್ರೆ ಸಾವಯವ ರೈತ, ಆಹಾರ ಪದ್ಧತಿ, ಜೀವನ ಶೈಲಿ, ಇದ್ರ ಬಗ್ಗೆ ನಾವು ನಿಮ್ಗೆ ತಿಳುವಳಿಕೆ ಕೊಡ್ತೀವಿ. ನೀವು ಯಾವುದು ದುಡ್ಡು ಕೊಡ್ಬೇಕಾದಿಲ್ಲ, ನಾವು ಬಂದು ಎಲ್ಲಿ ಬೇಕಾದ್ರೂ ಬಂದ್ವಿ. ನೀವು 100 ಎಕರೆ ಮಡಗಿದ್ದು ರಾಸಾಯನಿಕ ಅಂದ್ರೆ ತಿರುಗಿ ನೋಡಲ್ಲ, 10 ಗುಂಟೆ ಇದ್ರೆ ಸಾಕು, ನಿಮಗೆ ಬಂದು ಏನ್ ಬೇಕು ಮಾರ್ಗದರ್ಶನ ಕೊಡ್ತೀವಿ. ರಾಜ್ಯದೆಲ್ಲ ನಮಗೆ ಸಂಪರ್ಕ ಇದೆ. ನೀವೇನೇ ಸಾವಯವದಲ್ಲಿ ಬೆಳೆದ್ರು ಒಂದು ಉತ್ತಮ ಮಾರುಕಟ್ಟೆ ವ್ಯವಸ್ಥೆ ಮಾಡ್ತಕ್ಕಂಥದ್ದು ಮಾಡ್ತಾ ಶೀಘ್ರದಲ್ಲಿ ಆಗ್ತದೆ. ನನ್ನ ಆಸೆ ಇದೆ. ಕಾರಸವಾಡಿ ಮಾಧವ್ರಿಗೆ ಹೇಳಿದ್ವಿ, ನಮಗೆ ನೀವೆಲ್ಲ ಬೆಲ್ಲ ಎಲ್ಲಾನು ಮಾಡ್ತಾ ಇದ್ದೀರಿ. ಆ ರೈತರುಗಳು ನಮ್ಗೆ ಯಾರು ಸಂಪರ್ಕ ಇಲ್ಲ, ಅವರು ಸಾವಯವ ಮಾಡ್ತಾರೆ, ರಾಸಾಯನಿಕ ನಮ್ಗೆ ಗೊತ್ತಿಲ್ಲ. ಸಾವಯವ ಮಾಡ್ಬೇಕಿಂತ ರೈತರು ಎಷ್ಟೇ ನೀವು ಬೆಲ್ಲ ಬೆಳೀರಿ, ನಿಮ್ಮ ಬೆಲ್ಲವನ್ನ ಸ್ವಾಮೀಜಿಗಳ ಆಶೀರ್ವಾದ ಹೇಳ್ತೀವಿ, ಹೊರದೇಶಕ್ಕೆ ಕಳಿಸುವಂತ ವ್ಯವಸ್ಥೆ ನಾವು ಮಾಡೋದಕ್ಕೆ ತಯಾರಿದೀವಿ. ನಮ್ಮ ಸಂಪೂರ್ಣ ಸಾವಯವದಿಂದ ಮಾಡ್ತೀವಿ. ಇದು ಯಾವುದೇ ಒಬ್ಬ ರೈತ ಬೆಳಿಬೇಕಾದ್ರೆ ವೈಯಕ್ತಿಕವಾಗಿ ಸಾಧ್ಯ ಇಲ್ಲ, ಸಂಘಟನೆ ಮುಖ್ಯ. ರೈತರುಗಳು ಒಗ್ಗಟ್ಟಾಗೋಣ, ಒಗ್ಗಟ್ಟಾದ್ರೂ ಮಾತ್ರ ಸಾಧ್ಯ ಇದೆ. ಅದರೆಲ್ಲ ಜೊತೆಗೆ ನಾವು ಮಂಡ್ಯ ಜಿಲ್ಲೆಯವರು, ಅದರಲ್ಲೂ ಸಾವಯವ ರೈತರು ಸಾವಯವ ಆಹಾರ ಪದಾರ್ಥಗಳನ್ನ ಬೆಳಿಬೇಕು, ತಿನ್ಬೇಕು. ಇಲ್ಲ ಅಂದ್ರೆ ನೀವು ರೋಗದಲ್ಲೇ ಸಾಯ್ತೀರಾ, ಸಾಲದಲ್ಲೇ ಸಾಯ್ತೀರಾ. ನಾನು ಹೆಚ್ಚಿಗೆ ಹೇಳಕ್ ಹೋಗಲ್ಲ, ಮಾಡಿ ತೋರ್ಸ್ತಕ್ಕಂಥವನು ನಾಗರಾಜ್ ಸಾಹೇಬರು ನನಗೆ ಅವ್ರು ಹೇಳಿದ್ರು, ನನಗೆ ಒಂದ್ ಸ್ವಲ್ಪ ಇರ್ಸ್ಮುರ್ಸ ಆಯ್ತು. ಆದ್ರೆ ಇವತ್ತು ನಾನು ಹೇಳ್ತೀನಿ, ಸ್ವಾಮೀಜಿಗಳ ಪಾದಾರವಿಂದಗೆ ನಮಿಸುತ್ತಾ ಹೇಳ್ತೀನಿ. ನನಗಿಬ್ರು ಮಕ್ಕಳು, ಮದುವೆ ಆಗಿದೆ, ಅಳಿದಿರು ಒಳ್ಳೆಯವರು. ನನಗಿನ್ ತಮ್ಮನ ಮಕ್ಕಳು, ಯಾಕೆಂದ್ರೆ ನಾನು ಹಳ್ಳಿ ತರ ಜೀವನ ಮಾಡೋದು, ನನ್ನ ಮನೆ ಈಗಲೂ ಹಳ್ಳಿ ತರನೇ ಇದೆ, ಬಂದು ನೋಡ್ಬೋದು. ನಾನು ಹಳ್ಳಿ ತರನೇ ಜೀವನ ಮಾಡ್ತಿರೋದ್ರಿಂದ ನಮ್ದು ಕೂಡು ಕುಟುಂಬ. ನಮ್ಮ ತಂದೆ ಹೇಳಿದ್ರು ಕೂಡು ಕುಟುಂಬ ಇಷ್ಟ, ಯಾಕೆಂದ್ರೆ ಹಿಂದೆ ಹಳ್ಳಿಗಳು ಉದ್ಧಾರ ಅಂತ ಕೂಡು ಕುಟುಂಬ ಇದ್ರಿಂದ ಇವತ್ತೆಲ್ಲ ಗಂಡ ಹೆಂಡತಿ ಮಕ್ಕಳು ನಮ್ದು ಆ ತರ ಇಲ್ಲ. ನನ್ನ 4 ಮಕ್ಕಳು, ಇಬ್ರು ಅಳಿದಿರು, ನನ್ನ ಧರ್ಮಪತ್ನಿ ಎಲ್ಲ ಇದ್ದಾರೆ. ನನಗೆಲ್ಲ ಒತ್ತಾಸೆಗೆ ನನಗೆ ಧರ್ಮಪತ್ನಿ ಇದ್ದಾಳೆ. ಅದರಿಂದ ನಾನು ಅವ್ರ ಮೇಲೆ ಪ್ರಮಾಣ ಮಾಡಿ ಹೇಳ್ತೀನಿ, ನಿದ್ರೆ ಒಂದ್ಬಿಟ್ರೆ ಬಾಕಿ ಟೈಮಲ್ಲಿ ರೈತರಿಗೋಸ್ಕರ, ಸಾರ್ವಜನಿಕಗೋಸ್ಕರ, ಯೋಗಾಸನಕ್ಕೋಸ್ಕರ ದುಡಿಕ್ ನಾನು ಕಾಯ ವಾಚ ಮನಸ ಪ್ರಾಮಾಣಿಕವಾಗಿ ರೆಡಿ ಇದ್ದೀನಿ ಅಂತ ಹೇಳ್ತಾ ಈ ಪ್ರಶಸ್ತಿ ನಿಮ್ಗೆ ಕೊಟ್ಟಿರೋದು ನಿಮ್ಗೆ ಯಾವುದೇ ಕಾರಣಕ್ಕೂ ಆ ಗೌರವ ಸಲ್ಲಬೇಕು. ಯಾಕೆಂದ್ರೆ ಒಂದು ವಿಚಾರ ಹೇಳಿದ್ರು, ಆ ಪ್ರಶಸ್ತಿ ನಾನು ಕೊಟ್ಟಿರ್ಬೇಕಾದ್ರೆ ಅದಕ್ಕೆ ನಾನು ಅರ್ಹನಾಗಿರ್ಬೇಕು. ಅದನ್ನ ನಾನು ಏನೇನು ಹೇಳಕ್ ಹೋಗಲ್ಲ. ಆ ಒಬ್ಬನಿಗೆ ಅರ್ಹ ವ್ಯಕ್ತಿಗೆ ಕೊಟ್ಟೆ ಅಂದ್ರೆ ತಿಮ್ಮೇಗೌಡರು ಧರ್ಮಪತ್ನಿಯಿಂದ ನಾನು ಆ ಮಾತನ್ನು ಪಡೆದೇ ಪಡಿತೀನಿ ಅಂತ ಹೇಳ್ತಾ, ಮುಂದಿನ ದಿನಗಳಲ್ಲಿ ಸಾವಯವ ಮಾಡ್ತಕ್ಕಂಥ ರೈತರೆಲ್ಲ ನಮ್ಮ ಜೊತೆ ಸೇರಿ ಒಳ್ಳೆ ಆಹಾರ ಫಸ್ಟ್ ನಾವು ತಿನ್ನೋಣ, ನಂತರ ಮಾರಾಟ ಮಾಡೋಣ. ಆ ಮಾರಾಟಕ್ಕೆ ಸ್ವಾಮೀಜಿಗಳಿಗೆ ಇನ್ನೊಂದು ಹೇಳ್ತೀನಿ, ಮರ್ತೋಯ್ತು ಸ್ವಾಮೀಜಿಗಳು, ಮಂಡ್ಯ ಜಿಲ್ಲೆಯಲ್ಲಿ ಕಬ್ಬ ಬೆಲ್ಲಕ್ಕೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಆದ್ರೆ ಕೆಲವು ಕಪ್ಪು ಚುಕ್ಕೆಗಳಿದೆ. ಯಾಕೆಂದ್ರೆ ಬೆಲ್ಲನ ಕೆಲವೆಲ್ಲ ತಗೊಂಡೋಗಿ ಅದನ್ನ ರಾಸಾಯನಿಕದಲ್ಲಿ ಬೆಲ್ಲ ಇದರಿಂದ ಕಬ್ಬಿನಿಂದ ಮಾಡ್ತಾ ಇದ್ದಾರೆ ಅಂತ ಆಪಾದನೆ ಇದೆ. ಅದರಿಂದ ಸಂಪೂರ್ಣವಾಗಿ ಸಾವಯವ ಕೃಷಿಯಿಂದ ಬೆಳೆದಂತ ಸಾವಯವ ಬೆಲ್ಲನ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ತಗೊಂಡು ಹೋಗ್ಬೇಕು ಅಂತಿದ್ವಿ. ಸ್ವಾಮಿಗಳ ಆಶೀರ್ವಾದ, ಮಂಡ್ಯ ಜಿಲ್ಲಾ ಜನತೆಯ ರೈತರ ಆಶೀರ್ವಾದ ಸಹಕಾರ ಇರಬೇಕು ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ಮುಂದಿನ ದಿನಗಳಲ್ಲಿ ಸಂಪರ್ಕದಲ್ಲಿರಿ, ನಿಮ್ಗೆ ಒಳ್ಳೆ ಆಹಾರಗಳನ್ನ ಕೊಡೋಕೆ ನಾವು ತಯಾರಿದ್ದೀವಿ. ಹಾಗೆ ನಿಮ್ಮ ಸಂಪರ್ಕ ನಮ್ಗೆ ಬೇಕು ಅಂತ ಹೇಳ್ತಾ, ಯಾರೇ ರೈತರಿದ್ರು ನಮಗೆ ರಮೇಶ್ ಅವ್ರ ಹತ್ರ ಅಡ್ರೆಸ್ ಕೊಟ್ಟರು ಸಾಕು, ನಾವೇ ಖುದ್ದಾಗಿ ಬರ್ತೀವಿ ಅಂತ ಹೇಳ್ತಾ ಮುಂದಿನ ದಿನಗಳಲ್ಲಿ ಪರಿವರ್ತನೆ ಮಾಡಬೇಕು. ಮಂಡ್ಯ ಜಿಲ್ಲೆ ಕೃಷಿ ಭೂಮಿ ಯೋಗ್ಯವಾಗಿಲ್ಲ. ಇನ್ನು 23 ವರ್ಷ ಹೋದ್ರೆ ಭೂಮಿ ಜೋಳಾಗ್ತಾ ಇದೆ. ನಾನು ಎಷ್ಟು ವರ್ಷ ಬದುಕ್ತೀನೋ ಗೊತ್ತಿಲ್ಲ. ಇನ್ನು ಬದುಕಿರೋಷ್ಟ ರೈತರ ಭೂಮಿ, ಮಂಡ್ಯ ಜಿಲ್ಲೆ ಭೂಮಿ ಉಳಿಸೋಕ್ಕೋಸ್ಕರ ಪ್ರಾಮಾಣಿಕವಾಗಿ ಪ್ರಯತ್ನ ಪಡ್ತಾ ಇದೀವಿ. ನಮ್ಮ ಗುರಿ ಏನು ಅಂತಂದರೆ, ಸ್ವಾಮೀಜಿಗಳ ಗಮನಕ್ಕೆ ಹೇಳ್ತೀವಿ, ನಮಗೆ ಹಳ್ಳಿಕಾರಸು ಮುಖ್ಯ. ಮನೆಗೊಂದು ಹಳ್ಳಿಕಾರಸು, ಊರಿಗ ಹಳ್ಳಿಗೊಂದು ಓರಿ, ಇದನ್ನ ನಾವು ದೃಢ ಸಂಕಲ್ಪ ಮಾಡಿದ್ವಿ. ಅದು ಸ್ವಾಮೀಜಿಗಳ ಹತ್ರ ಹೋಗಿ ಮಾಡಿ ಅದನ್ನ ಒಂದು ಬೃಹತ್ ಘೋಷಣೆ ಮಾಡ್ಕೊಂಡಿದ್ದೇನೆ ಮಾಡ್ತೀವಿ. ಪ್ರತಿಯೊಬ್ರು ಸಾಕಿ. ನೀವು ಕುಡಿತೀರೋ ಹಾಲು ವಿಷ, ದಯವಿಟ್ಟು ಹಾಲು ಕುಡಿಬೇಡಿ. ಅದಕ್ಕೆಲ್ಲ ಸುಮಾರು ಇನ್ನು ನಮ್ಮ ಸೆಮಿನಾರ್ ಅಲ್ಲಿ ಹೇಳ್ತೀವಿ, ಹೆಚ್ಚಿಗೆ ಜನ ಮಾತಾಡ್ಬೇಕು. ಇಷ್ಟು ಮಾತಾಡಿ ಹಿಂದೆಗಡೆ ಬೆಂಡ್ತಾವ್ರೆ. ಅದರಿಂದ ನಾನು ಮಾತು ಮುಗಿಸ್ತೇನೆ. ಎಲ್ಲರಿಗೂ ಧನ್ಯವಾದಗಳು. ಜೈ ರೈತ.